ಅಥಣಿ ಬಸ್ ನಿಲ್ದಾಣದಲ್ಲಿ ಶರ್ಟ್ ಬಿಚ್ಚಿ ರೀಲ್ಸ್ ಮಾಡಿದವನಿಗೆ ಬುದ್ದಿ ಕಲಿಸಿದ ಪೊಲೀಸರು. ಬೆಳಗಾವಿ ಜಿಲ್ಲೆ ಅಥಣಿಯ ಬಸ್ ನಿಲ್ದಾಣದಲ್ಲಿ ಶರ್ಟ್ ಬಿಚ್ಚಿ ತನ್ನ ದೇಹವನ್ನ ಅಲ್ಲಿದ್ದ ಯುವತಿಯರಿಗೆ ತೋರಿಸಿ ರೀಲ್ಸ್ ಮಾಡ್ತಿದ್ದ ಯುವಕನಿಗೆ ಅಥಣಿ ಪೊಲೀಸರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಪೊಲೀಸ್ ಭಾಷೆಗೆ ಬುದ್ಧಿ ಕಲಿತ ಯುವಕ ಇನ್ನೊಮ್ಮೆ ತಪ್ಪು ಮಾಡಲ್ವಾ ಸ್ವಾಮಿ ಎಂದು ಬೇಡಿಕೊಂಡಿದ್ದಾನೆ. ಅಥಣಿ ತಾಲೂಕಿನ ಶಿನಾಳ ಗ್ರಾಮದ ಬಾಳೇಶ್ ದುರ್ಗಿ ಎಂಬ ಯುವಕ ಶರ್ಟ್ ಬಿಚ್ಚಿ ತನ್ನ ಅರ್ಧನಗ್ನ ದೇಹವನ್ನ ಯುವತಿಯರಿಗೆ ತೋರಿಸುತ್ತಾ ರೀಲ್ಸ್ ಮಾಡಿ ತನ್ನ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಹಾಕಿದ್ದ. ಇದನ್ನ ಗಮನಿಸಿದ ಅಥಣಿ ಪೊಲೀಸರು ಠಾಣೆಗೆ ಕರೆದು ತಮ್ಮದೇ ಶೈಲಿಯಲ್ಲಿ ಬುದ್ಧಿ ಹೇಳಿದರು. ಪೊಲೀಸರು ಕೊಟ್ಟ ಟಾನಿಕ್ಗೆ ಯುವಕ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾನೆ. ಇನ್ನೊಮ್ಮೆ ಈ ರೀತಿ ತಪ್ಪು ಮಾಡುವುದಿಲ್ಲ ಎಂದು ಕೈ ಮುಗಿದು ಕೇಳಿದ್ದಾನೆ. ಅಥಣಿ ಪೊಲೀಸರ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ.
ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಎಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಎಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಎಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ ದುರ್ಗಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಎಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ.